ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂತಹ ಸೆಂಟೆನ್ಸ್ ಸ್ಟ್ರಕ್ಚರ್ ಯಾವುದು? W H questions with modal verbs. Modal verbs ಕೇಳಿರ್ತೀರಾ? Can, could, shall, should, will, would, may, might, must, should, ought to. Okay, so ಇವೆಲ್ಲ ಮಾಡಲ್ ವರ್ಬ್ಸ್. ಇದನ್ನೆಲ್ಲ ಬಳಸಿ ನಾವು ಇದಕ್ಕೆ ನಾವು ಡಬ್ಲ್ಯೂ ಎಚ್ ಕ್ವೆಶನ್ಸ್ ಹಾಕಿ, W H words, question words ಹಾಕಿ ಇದನ್ನು ನಾವು ಸೆಂಟೆನ್ಸ್ ಹೇಗೆ ಮಾಡೋದು? It's very simple. ಇದು ಬಹಳ ಮುಖ್ಯವಾಗಿರುತ್ತೆ ನಿಮಗೆ ಸ್ಪೋಕನ್ ಇಂಗ್ಲೀಷ್ಗೆ. ಡಬ್ಲ್ಯೂ ಎಚ್ ಹಾಕಿ ನೀವು can, could, shall, should ಇದನ್ನು ಯೂಸ್ ಮಾಡೋಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಮಾತಾಡಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವು ಒಂದಷ್ಟು ಸೆಂಟೆನ್ಸ್ಗಳನ್ನ ಡಿಸ್ಕಸ್ ಮಾಡೋಣ with W H question words with modal verbs. Okay, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಇದು ಬಹಳ ಮುಖ್ಯವಾದ ವಿಡಿಯೋ ಇದು. ಆ್ಯಂಡ್ ಈ ವಿಡಿಯೋನ ಈಗಲೇ ಲೈಕ್ ಕೊಟ್ಬಿಡಿ ಈ ವಿಡಿಯೋಗೆ. ಆ್ಯಂಡ್ ಅಗೇನ್ ಈ ವಿಡಿಯೋನ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲೂ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ, ನಿಮಗೆ ಏನಾದರೂ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ ಸ್ನೇಹಿತರೆ, ಈಗ ನಾನು ಹೇಳಿದ್ನಲ್ಲ W H questions with modal verbs. Modal verbs use ಮಾಡಿ ಡಬ್ಲ್ಯೂ ಎಚ್ ಕ್ವಶನ್ಸ್ ಅನ್ನು ಹೇಗೆ ಮಾಡೋದು? ಮಾಡಲ್ ವರ್ಬ್ಸ್ ಅಂದ್ರೆ ಏನು? ಮಾಡಲ್ ವರ್ಬ್ಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ನಿಮಗೆ ಮಾಡಲ್ ವರ್ಬ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಎಲ್ಲ ಮಾಡಲ್ ವರ್ಬ್ಸ್ ನಾನು ಡಿಸ್ಕಸ್ ಮಾಡಿದ್ದೀನಿ. ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈಗ ಓಕೆ, ಸೊ ಕೆಲವು ಕ್ವೆಶನ್ಸ್, ಕೆಲವು ಸೆಂಟೆನ್ಸ್ ನಾನು ಇಲ್ಲಿ ಹಾಕ್ತೀನಿ. ಸೊ ಇದನ್ನು ಚೆಕ್ ಮಾಡ್ಕೊಳ್ಳಿ. ನೀವು ಇದನ್ನು ಹೇಗೆ ಹೇಳ್ಬೋದು? ಕನ್ನಡದಲ್ಲಿ ಹಿಂಗಿರೋದನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? ಉದಾಹರಣೆಗೆ ನಮಗೇನು ಕೇಳಬೇಕಪ್ಪ, ಏನು ಏರ್ಪೋರ್ಟಿಗೆ ನಾವು ಎಷ್ಟೊತ್ತಿಗೆ ಹೋಗಬೇಕು, ಅಥವಾ ಏರ್ಪೋರ್ಟಿಗೆ ನಾವು ಎಷ್ಟೊತ್ತಿಗೆ ಬರಬೇಕು, ಅಥವಾ ನಾನು ಈ ಫಾರ್ಮ್ ಯಾಕೆ ಕಂಪ್ಲೀಟ್ ಮಾಡಲೇಬೇಕು, ನಾನು ಈ ಫಾರ್ಮ್ನ ಯಾಕೆ ಕಂಪ್ಲೀಟ್ ಮಾಡಲೇಬೇಕು, ನನಗೇನೋ ಫಾರ್ಮ್ ಕೊಟ್ಟಿದ್ದಾರೆ ಅದನ್ನು ನಾನು ಯಾಕೆ ಕಂಪ್ಲೀಟ್ ಮಾಡಬೇಕು? ಓಕೆ ನೋಡಿ, ನಾನು ಹೇಗೆ ಇಂಪ್ರೂವ್ ಆಗಬಹುದು? ನನಗೆ ಯಾವುದೋ ಒಂದು ವಿಷಯದಲ್ಲಿ ನನಗೆ ಇಂಪ್ರೂವ್ ಇಂಪ್ರೂವ್ಮೆಂಟ್ ಬೇಕು, ನಾನು ಇಂಪ್ರೂವ್ ಇಂಪ್ರೂವ್ ಹೇಗೆ ಆಗ್ಬೋದು, ಹೇಗೆ ಮಾಡ್ಕೋಬೋದು ನಾನು ನನ್ನನ್ನು ಇಂಪ್ರೂವ್ಮೆಂಟ್ ಹೇಗೆ? ಈಗ ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷಲ್ಲಿ ನಾನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು? ಓಕೆ, ನಾವು ನಾವು ಮಿಸ್ ಮಾಡಿಕೊಂಡ್ರೆ ಏನಾಗ್ಬೋದು? ನಾವು ನಾವು ನಾವೇನಾದರೂ ಮಿಸ್ ಮಾಡಿಕೊಂಡ್ರೆ ಏನಾಗಬಹುದು? ಓಕೆ, ನಾವು ಯಾರು ನನಗೆ ಹೆಲ್ಪ್ ಮಾಡಬಹುದು? ನನಗೆ ಯಾರು ಹೆಲ್ಪ್ ಮಾಡ್ಬೋದು? ನನಗೆ ಯಾ ನನಗೆ ಯಾರು ಹೆಲ್ಪ್ ಮಾಡೋಕ್ಕಾಗುತ್ತೆ? ಓಕೆ, ನಾವು ರೆಸ್ಟ್ ರೂಮ್ ಎಲ್ಲಿ ಸಿಗ್ಬೋದು ನನಗೆ?
Rest room ಎಲ್ಲಿ ಸಿಗ್ಬೋದು ನನಗೆ? ರೆಸ್ಟ್ ರೂಮ್ ಅಂದರೆ okay, washroom or something like that. Okay, so ಈ ಥರ ಇಲ್ಲಿ ನೋಡಿ, ಮಾಡಬಹುದು, ಏನಾಗ್ಬೋದು, ಆಗಬಹುದು, ಮಾಡಬೇಕು, ಬರಬೇಕು, ಇವೆಲ್ಲ ಮಾಡಲ್ ವರ್ಬ್ಸ್ ಬರೋದು, ರೈಟ್? ಸೊ ಮಾಡಲ್ ವರ್ಬ್ಸ್ ಜೊತೆಗೆ ನಿಮಗೆ ನೋಡಿ, ಯಾರು, ಆಮೇಲೆ ಏನು, ಆಮೇಲೆ ಹೇಗೆ, ಆಮೇಲೆ ಯಾಕೆ, ಆಮೇಲೆ ಎಷ್ಟೊತ್ತಿಗೆ, ಇವೆಲ್ಲ W H questions. Okay, so ಇದನ್ನೆಲ್ಲ ಯೂಸ್ ಮಾಡಿ ನಾವು ಸೆಂಟೆನ್ಸ್ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಒಂದು ಸೆಂಟೆನ್ಸ್ನ ನಾವು ಡಿಸ್ಕಸ್ ಮಾಡೋಣ, ಅವಾಗ ನಿಮಗೆ ಗೊತ್ತಾಗುತ್ತೆ, ಅದರ ಐಡಿಯಾ ಗೊತ್ತಾಗುತ್ತೆ ಏನು ಹಾಕಬೇಕು ಅನ್ನೋದನ್ನ. ಓಕೆ, ನಾವು let's see some sentences. ಫಸ್ಟಿಗೆ ಒಂದು ಸೆಂಟೆನ್ಸ್ ನೋಡೋಣ. Let's see, rest room ಎಲ್ಲಿ ಸಿಗಬಹುದು ನನಗೆ? ರೆಸ್ಟ್ ರೂಮ್ ಎಲ್ಲಿ ಸಿಗ್ಬೋದು? ರೆಸ್ಟ್ ರೂಮ್ಗೆ ಹೋಗ್ಬೇಕು, ಎಲ್ಲಿ ಸಿಗ್ಬೋದು? Which means ಇದನ್ನ ಡೈರೆಕ್ಟಾಗಿ ನಾವು ಹೀಗೆ ಕನ್ನಡದಲ್ಲಿ ಕೇಳೋದಿಲ್ಲ. ಸೊ ಇಂಗ್ಲೀಷಲ್ಲಿ ಸಿಗಬಹುದು ಅನ್ನೋದು ನಾವು ಯೂಸ್ ಮಾಡ್ತೀವಿ. How do you say that? Where can I find a rest room? Where can I find a rest room? ನೀವು ಎಲ್ಲೋ ಒಂದು ಬಸ್ ಸ್ಟ್ಯಾಂಡಲ್ಲಿ ಇರ್ತೀರಾ, ನಿಮಗೆ ರೆಸ್ಟ್ ರೂಮ್ ಗೊತ್ತಿರಲ್ಲ, ನಿಮಗೆ ಹೋಗಬೇಕಾಗಿರುತ್ತೆ ರೆಸ್ಟ್ ರೂಮ್ಗೆ. ಈ so you need to use rest room. So ನೀವೇನು ಮಾಡ್ತೀರಾ, ನೀವು ಹೋಗ್ತೀರಾ, ಯಾರ ಹತ್ರನಾದ್ರೂ ಕೇಳ್ತೀರಾ, where can I find a rest room? Okay, ನಾನು ರೆಸ್ಟ್ ರೂಮ್ ನನಗೆ ಎಲ್ಲಿ ಸಿಗ್ಬೋದು? ಓಕೆ, ಸೊ ರೆಸ್ಟ್ ರೂಮ್ ಎಲ್ಲಿ ಸಿಗಬಹುದು ಗೊತ್ತಾಯ್ತಲ್ವಾ? ಸೊ ಇಲ್ಲಿ ನೋಡಿ, ನಿಮಗೆ ವೇರ್ ಅನ್ನೋದು question word, which means W H question word. Can, can ಅನ್ನೋದು it is a modal verb. Okay, let's see some sentences. Sentences ನೋಡಿ, ಆಮೇಲೆ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಆಲ್ರೈಟ್, let's see. ಏರ್ಪೋರ್ಟಿಗೆ ನಾವು ಎಷ್ಟೊತ್ತಿಗೆ ಹೋಗಬೇಕು ಅಥವಾ ಬರಬೇಕು? ಏರ್ಪೋರ್ಟಿಗೆ ನಾವು ಎಷ್ಟೊತ್ತಿಗೆ ಹೋಗಬೇಕು ಅಥವಾ ಎಷ್ಟೊತ್ತು ಎಷ್ಟೊತ್ತಿಗೆ ನಾವು ಏರ್ಪೋರ್ಟಲ್ಲಿ ಇರಬೇಕು? Okay, so how do you say that? ಹೆಂಗೆ ಹೇಳ್ತೀರಾ? ಟ್ರೈ ಮಾಡಿ. Okay, let me show you. When should we arrive at the airport? When should we arrive at the airport? When ಎಷ್ಟೊತ್ತಿಗೆ, should we ಬರಬೇಕು ಅಥವಾ ಹೋಗಬೇಕು? ಓಕೆ, ನಾ ಹಾಗೆ ನಾನು ಈ ಫಾರ್ಮ್ ಯಾಕೆ ಕಂಪ್ಲೀಟ್ ಮಾಡಲೇಬೇಕು? ನನಗೇನೋ ಒಂದು ಫಾರ್ಮ್ ಕೊಟ್ಟಿದ್ದಾರೆ, ನಾನು ಯಾಕೆ ಈ ಫಾರ್ಮ್ ಕಂಪ್ಲೀಟ್ ಮಾಡಲೇಬೇಕು? ಯಾಕೆ ಅನ್ನೋದಕ್ಕೆ ಏನು ಯೂಸ್ ಮಾಡ್ತೀವಿ? ವಾಯ್ ಅಲ್ವಾ? ಸೊ ವೈ ಹಾಕೊಂಡು ನಾವು ಸೆಂಟೆನ್ಸ್ ಮಾಡೋದಾದ್ರೆ, why must I, why must I complete this form? Why must I complete this form? ಮಾಡಲೇಬೇಕು, must, you must do that, ನೀನು ಮಾಡೋದನ್ನು ಮಾಡಲೇಬೇಕು. ಓಕೆ, let's see. ನಾನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಥವಾ ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬಹುದು? ಇಂಪ್ರೂವ್, ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬಹುದು? How do you say that? ಹೇಗೆ, ಹೇಗೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏನು? Yes, how. How. Okay, so how use ಮಾಡಿ ಸೆಂಟೆನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ. Okay, I show you. Now, how can I improve? How can I improve? How can I improve? ಹೇಗೆ ನಾನು ಇಂಪ್ರೂವ್ ಮಾಡ್ಕೊಬೋದು? ಮತ್ತೆ ಇಂಪ್ರೂವ್ ಮುಂದೆ ಏನು? How can I improve my speaking skills? How can I improve my cooking skills? How can I improve my singing? ಈ ಥರ. ಓಕೆ, ನಾ let's see the next one. ನಾವು ಮಿಸ್ ಮಾಡ್ಕೊಂಡ್ರೆ ಏನಾಗಬಹುದು? ಏನು? It's a W H question. ಏನು ನಾವು ಮಿಸ್ ಮಾಡ್ಕೊಂಡ್ರೆ ಏನಾಗಬಹುದು? ಏನು ಹೇಳ್ಬೋದು ಇದನ್ನ? Can you try? ಇದನ್ನು ನಾವು what might happen if we miss, what might happen if we miss, ಏನಾಗಬಹುದು? ಎಕ್ಸ್ಪ್ಲನೇಷನ್ ನಾನು ಆಮೇಲೆ ಹೇಳ್ತೀನಿ. Let's see the sentences first. ಯಾರು ನನಗೆ ಹೆಲ್ಪ್ ಮಾಡಬಹುದು? ಯಾರು ನನಗೆ ಹೆಲ್ಪ್ ಮಾಡಬಹುದು? ಟ್ರೈ ಮಾಡಿ.
ಯಾರು ಅನ್ನೋದಕ್ಕೆ who. Okay, ನಾ who could help me? Who could help me? ಇಲ್ಲಿ ಕುಡ್ ಹಾಕ್ಬೋದು, ಕ್ಯಾನ್ ಹಾಕ್ಬೋದು. Okay, who could help me? ಯಾರು ನನಗೆ ಹೆಲ್ಪ್ ಮಾಡ್ಬೋದು? ಕುಡ್ ಅನ್ನೋದು ಸಾಧ್ಯತೆ ಕಡಿಮೆ ಇರಬೇಕಾದ್ರೆ. ಓಕೆ, ಯಾ, ನಾವು let's see the next sentences. ಯಾವ ಪುಸ್ತಕವನ್ನು ನಾನು ಓದಬೇಕು? ಓದಬೇಕು ಅನ್ನೋದು ಏನು? ಬೇಕು ಅಂತ ಬಂತು ಅಂದರೆ ಆಬ್ವಿಯಸ್ಲಿ should ಅಂತ ಹೇಳಬೇಕು, ರೈಟ್? ಸೊ ಯಾವ ಯಾವ ಪುಸ್ತಕವನ್ನು ನಾನು ಓದಬೇಕು? Which book should I read? Which book should I read? ಯಾವ ಪುಸ್ತಕ ಓದಬೇಕು ನಾನು? ಓಕೆ, ನಾವು ಯಾರ ಕಾರನ್ನು ನಾವು ಬಳಸಬೇಕು? ಯಾರ ಕಾರನ್ನು ನಾವು ಬಳಸಬೇಕು ಹೇಗೆ ಹೇಳ್ಬೋದು? ಯಾರ ಅಂತ ಹೇಳಲಿಕ್ಕೆ whose. Whose car must we use? ಯಾರ ಕಾರನ್ನ ನಾವು ಬಳಸಲೇಬೇಕು, ಬಳಸಬೇಕು. ಅವ್ರು ಶುಡ್ ಹಾಕ್ಬೋದು, ಇಲ್ಲ ಮಸ್ಟ್ ಹಾಕ್ಬೋದು. ಓಕೆ, ಯಾರ ಕಾರ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಾವು ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು? ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ನಾನು? Whom should I contact? Whom should I contact? ಯಾರನ್ನು ನಾನು ಕಾಂಟ್ಯಾಕ್ಟ್ ಮಾಡಬೇಕು? Whom should I contact? Or who ಅಂತಲೂ ಹಾಕ್ಬೋದು. Who should I contact? Who or whom. ನಾ ಇದು ಯಾರ ಸರದಿ? ಇದು ಯಾರ ಸರದಿ? ಓಕೆ, ಇದೇನಿದು? Whose turn is it? Whose turn is it? ಇದು ಹೇಗೆ ಹೇಳ್ಬೋದು? Whose turn is it? ಯಾರ. ನಾನು ಹತ್ತಿರದಲ್ಲಿ ಎಲ್ಲಿ ಊಟ ಮಾಡಬಹುದು? ಇಲ್ಲ ಎಲ್ಲಾದರೂ ಹತ್ತಿರದಲ್ಲಿ ಹೋಟ್ಲ್ ಇದೆಯಾ? ನನಗೆ ಊಟ ಮಾಡಬೇಕು. ಏನೋ how do you say that? Okay, where can I eat nearby? Where can I eat nearby? ಇಲ್ಲೆಲ್ಲಾದರೂ ಹತ್ತಿರದಲ್ಲಿ ನಾನು ಎಲ್ಲಿ ಊಟ ಮಾಡಲಿ? ಎಲ್ಲಿ ಊಟ ಮಾಡಬಹುದು? ಬಹುದು. ಓಕೆ, can. Next, ನಾವು ಯಾವಾಗ ಭೇಟಿಯಾಗಬಹುದು ಅನ್ನೋದಕ್ಕೆ ಹೆಂಗೆ ಹೇಳ್ಬೋದು ನಾವು? When can we meet? When can we meet? Okay, ನಾವು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾನೆ ಮಾಡ್ತೀನಿ ನಾನು ಇದನ್ನು. ಇಟ್ಸ್ ತುಂಬ ಕಾಂಪ್ಲಿಕೇಟೆಡ್ ಏನಿಲ್ಲ. ನಾವು ಕರೆಕ್ಟಾಗಿ ಇದನ್ನು ಯಾವ ಥರ ಬಳಸಬೇಕು ಅನ್ನೋದನ್ನು ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ವೆನ್ ಯಾವಾಗ, ಕ್ಯಾನ್ ಇಲ್ಲಿ ಬಹುದು. ಸೊ it's a possibility, ಎಷ್ಟೊತ್ತಿಗೆ ನಾವು ಮೀಟ್ ಆಗಬಹುದು. ಹಾಗೆ ವೇರ್ ಅಗೇನ್ can, can ಬಹುದು. ಕ್ಯಾನ್ ಆದ್ಮೇಲೆ ಏನು ನೋಡಿ, ಈಟ್ ಊಟ ಮಾಡು. Yeah, when can I, can ಬಹುದು. ಎಷ್ಟೊತ್ತಿಗೆ ನಾನು ಊಟ ಮಾಡ್ಬೋದು? When can I, ಎಷ್ಟೊತ್ತಿಗೆ ನಾನು ಊಟ ಮಾಡ್ಬೋದು? When can I eat? Or ನಾನು ಎಲ್ಲಿ ಊಟ ಮಾಡ್ಬೋದು? Where can I eat? Okay, ನಾವು ಇಲ್ಲಿ ನೋಡಿ ಹೂಸ್ ಅಂತಿದೆ. ಹೂಸ್ ಅಂದ್ರೆ ಏನು? ಯಾರ, ಯಾರ ಸರದಿ ಇದು. It is, it is ಇದು ಯಾರ ಸರದಿ? Whose turn is it? Okay, ಹಾಗೆ ಶುಡ್, ಇಲ್ಲಿ ನೋಡಿ ಶುಡ್ ಮಾಡಬೇಕು, ಬೇಕು ಅಂತ ಬಂದಾಗ ಇಂಗ್ಲೀಷಲ್ಲಿ ಮಾಡ ಪ್ಲಸ್ ಬೇಕು ಅಥವಾ ಓಡ ಪ್ಲಸ್ ಬೇಕು, ಬರ ಪ್ಲಸ್ ಬೇಕು, ಆ ಥರ ಬಂತು ಅಂದರೆ ನಾವು ಶುಡ್ ಅನ್ನು ಯೂಸ್ ಮಾಡಬೇಕು. ಹಾಗೆ ಹೂ ಬಂದ್ರೆ ಏನು? ಯಾರನ್ನು, ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಓಕೆ, ಸೊ ಹೂಸ್ ಯಾರ, ಮಸ್ಟ್ ಬಳಸಬೇಕು ಅಥವಾ ಬಳಸಲೇಬೇಕು, ಬಳಸಲೇಬೇಕು ಅಥವಾ ಬಳಸಬೇಕು. ನಾವು which book ಯಾವ ಪುಸ್ತಕ, ಯಾವ ಪುಸ್ತಕವನ್ನು ನಾನು ಬಳಸ ನಾನು ಓದಬೇಕು. ಸೊ ಓದಬೇಕು, ಸಿ ಓದ ಪ್ಲಸ್ ಬೇಕು, ಓದಬೇಕು, which becomes should, should read, should read. Okay, should read. Which book should read ಅಲ್ಲ, which book I should read ಅಲ್ಲ, which book should I read. Okay, yes. ಹಾಗೆ ಇಲ್ಲಿ ನೋಡಿ, Where ಎಲ್ಲಿ, ಕ್ಯಾನ್ ಬಹುದು, ಐ ನನಗೆ, ಇಲ್ಲ ಆ್ಯಕ್ಚುಲಿ ನನಗೆ ಅಂತ ಬಳಸ್ತೀವಿ ನಾವು. ವೇರ್ can I find ಸಿಗ, ಫೈಂಡ್ ಅಂದರೆ ಸಿಗ, ಸಿಗಬಹುದು. ಅಥವಾ ನಾನು ಎಲ್ಲಿ ಹುಡುಕಿದ್ರೆ ನನಗೆ ರೆಸ್ಟ್ ರೂಮ್ ಸಿಗಬಹುದು, ರೆಸ್ಟ್ ರೂಮಿಗೆ rest rooms. When should we, we ಅಂದರೆ ನಾವು, ಶುಡ್ ಅಂದರೆ ಬರಬೇಕು, ಲೈಕ್ ಬೇಕು, ಶುಡ್ ಅಂದರೆ ಬೇಕು, ಅರೈವ್ ಅಂದರೆ ಬರಬೇಕು, ಆಟ್ the airport ಏರ್ಪೋರ್ಟಿಗೆ, ಏರ್ಪೋರ್ಟಿಗೆ ಎಷ್ಟೊತ್ತಿಗೆ ಬರಬೇಕು. ಅದೇ ಥರ why must I ಮಾಡಲೇಬೇಕು, ಮಸ್ಟ್ I ಏನು ಕಂಪ್ಲೀಟ್, ಕಂಪ್ಲೀಟ್ ಮಾಡಲೇಬೇಕು. Why must I complete? Okay, so why ಅನ್ನೋದಕ್ಕೆ ಯಾಕೆ, ಯಾಕೆ ಅನ್ನೋದಕ್ಕೆ ವೈ, ರೈಟ್. ಅಗೇನ್ how ಹೇಗೆ, ಕ್ಯಾನ್ ಬಹುದು, ಐ ನಾನು, ಇಂಪ್ರೂವ್, ಇಂಪ್ರೂವ್, ಇಂಪ್ರೂವ್ ಅಂದರೆ ಸುಧಾರಿಸ್ಕೊಳ್ಳೋದು, ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋದು. What might happen if we miss, ಮಾಡಿಕೊಂಡ್ರೆ ಏನಾಗಬಹುದು. What might happen, what might happen. See, ಬಹುದು ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ could, ಮೈಟ್, ಮೇ, ಆಮೇಲೆ ಕ್ಯಾನ್ ಬಳಸ್ತೀವಿ. ಓಕೆ, ಹಾಗೆ ಏನಾಗ್ಬೋದು ನಾವು ಮಿಸ್ ಮಾಡಿದ್ರೆ? What can happen ಅಂತ ಯೂಸ್ ಮಾಡ್ಬೋದು. What might happen, what can happen, ಕ್ಯಾನನ್ನು use ಮಾಡ್ಬೋದು ಅಲ್ಲಿ. Okay, it depends upon the possibility, depends upon the possibility you are expecting. ನಾವು ಮಿಸ್ ಮಾಡಿಕೊಂಡ್ರೆ ಏನಾಗ್ಬೋದು? ಇಫ್, ಇಲ್ಲಿ ಇಫ್ ಬಳಸ್ತೀವಿ ನಾವು, ಇಫ್ ಕ್ಲಾಸನ್ನು ಬಳಸ್ತೀವಿ. So who could help me, ನನಗೆ ಯಾರು ಹೆಲ್ಪ್ ಮಾಡ್ಬೋದು? Who could help me, who can help me is also okay. Who could help me, who might help me, who may help me, ಎಲ್ಲದೂ ಒಂದೇನೆ. Depends upon the degree of certainty. Okay, right, okay. So ಇನ್ನು ಇನ್ನಷ್ಟು ಸೆಂಟೆನ್ಸ್ ನೋಡೋಣ ಈ ಸೆಕ್ಷನಲ್ಲಿ. Let's see. Okay, so ನೀವು ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳೋದಾದ್ರೆ ತಗೊಳ್ಳಿ. Right, let's move. ಈಗ same W H questions with ಇನ್ನೊಂದಷ್ಟು ಸೆಂಟೆನ್ಸ್ ನೋಡೋಣ. ಓಕೆ, ಸೊ ಹಿಂಬಾಗಿಲು ಯಾಕೆ ಬಳಸಲು ನಮಗೆ ಅನುಮತಿ ಇಲ್ಲ? ಹಿಂಬಾಗಿಲು ಯಾಕೆ ಬಳಸಲು ನಮಗೆ ಅನುಮತಿ ಇಲ್ಲ? ನಮಗೆ ಯಾಕೆ ಬಳಸಲು ಅನುಮತಿ ಇಲ್ಲ? ಅದನ್ನು ಹೇಗೆ ಹೇಳ್ಬೋದು? Why can't we use the back entrance? Back ಅಲ್ಲಿ, ಬ್ಯಾಕಲ್ಲಿರೋ ಎಂಟ್ರೆನ್ಸ್, ಹಿಂಬಾಗಿಲು, back entrance. Why can't we use? Why can, why can't? Okay, ಹದಿನಾಲ್ಕನೇ ಸೆಂಟೆನ್ಸ್ ನೋಡೋಣ. ಸಹಾಯ ಮಾಡಲು ನಾನೇನು ಮಾಡ್ಬೋದು? ನಾನೇನೋ ನಿಮಗೆ ಸಹಾಯ ಮಾಡಬೇಕು ಅಂತಿದ್ದೀನಿ, ನಾನೇನು ಮಾಡ್ಬೋದು ಸಹಾಯ ಮಾಡಲಿಕ್ಕೆ? ಹಣ ಕೊಡಬೇಕಾ, ಇಲ್ಲ ನಾನು ಬಂದು ವರ್ಕ್ ಮಾಡಬೇಕಾ, ಇಲ್ಲ ಬೇರೆ ಯಾರಿಂದ ಯಾರ ಮೂಲಕನಾದರೂ ಹೇಗೆ ಏನು ಮಾಡಬಹುದು? ಓಕೆ, ನಾ what can I do to help? What can I do to help? Okay, right, next, ನನಗೆ ಯಾರು ಸಹಾಯ ಮಾಡಬಹುದು? ನನಗೆ ಯಾರು ಸಹಾಯ ಮಾಡಬಹುದು? ಇದನ್ನು ಹೇಗೆ ಹೇಳ್ಬೋದು? Who can assist me? Who can assist me? Assist ಅಂದರೆ ಸಹಾಯ. ಸೊ ಇಲ್ಲಿ ಹೂ ಇದೆ, ಇಲ್ಲಿ ಕ್ಯಾನ್ ಇದೆ, ಮ ಬಹುದು, ನನಗೆ ಯಾರು, ಮೀ, ಮೀ ಅಂದರೆ ನನಗೆ. Who can assist me? Okay, right. ಯಾವ ಅಂಗಡಿ ನಾನು ವಿಸಿಟ್ ಮಾಡ್ಬೋದು? ನನಗೇನೋ ತಗೋಬೇಕು, ಯಾವ ಅಂಗಡಿಗೆ ವಿಸಿಟ್ ಮಾಡಬೇಕು ನಾನು? How do you say that?
Which store can I visit? Which store can I visit? ಯಾವ ಸ್ಟೋರ್ಗೆ ನಾನು ವಿಸಿಟ್ ಕೊಡ್ಬೋದು? ಓಕೆ, ನಾವು ಯಾರನ್ನು ನಾನು ಕೇಳಬಹುದು? ಯಾರನ್ನು ನಾನು ಕೇಳಬಹುದು? ಇದನ್ನು ಹೇಗೆ ಹೇಳ್ಬೋದು? Good. Okay, whom can I ask? Whom who can I ask ಅನ್ನು ಕೇಳ್ಬೋದು. ಮಾಡರ್ನ್ ಇಂಗ್ಲೀಷಲ್ಲಿ who can I ask ಅಂತ ಹೇಳಿ ಹೇಳ್ಬೋದು, but grammatically whom can I ask, ಯಾರನ್ನ ನಾನು ಕೇಳ್ಬೋದು. ಓಕೆ, ಯಾರ ಐಡಿಯಾವನ್ನು ನಾವು ಪರಿಗಣಿಸಬಹುದು? ಯಾರ ಐಡಿಯಾವನ್ನು ನಾವು ಪರಿಗಣಿಸಬಹುದು? ಇದನ್ನು ಹೇಗೆ ಹೇಳ್ಬೋದು? ಓಕೆ, ಸೊ ಇದನ್ನ ಹೂಸ್ ಐಡಿಯಾ, ಹೂಸ್ ಅಂದರೆ ಯಾರ, idea can we consider, whose idea can we consider. Okay, consider ಅಂದರೆ ಪರಿಗಣಿಸಬಹುದು. ಕನ್ಸಿಡರ್ ಕಾಮನ್ ಕಾಮನ್ ಆಗಿ ಯೂಸ್ ಮಾಡ್ತೀವಿ, ರೈಟ್? ಯಾವಾಗ ಭೇಟಿಯಾಗಲು ಬಯಸ್ತೀರಾ? ಸಿ, ಬಯಸ್ತೀರಾ ಅಂತ ನಾವು ಕನ್ನಡದಲ್ಲಿ ಕೇಳೋದಿಲ್ಲ, ಬಟ್ ಇಂಗ್ಲೀಷಲ್ಲಿ ಅದು ಬಯಸು ಅಂತಲೇ ಬರುತ್ತೆ. Which means ಯಾವಾಗ ಭೇಟಿ ಆಗ್ಲಿಕ್ಕೆ ಇಷ್ಟಪಡ್ತೀರಾ, ಯಾವಾಗ ಭೇಟಿ ಆಗಬೇಕು ಅಂತಿದ್ದೀರಾ? ಇದನ್ನು ಹೇಗೆ ಹೇಳ್ಬೋದು? Let's try. When would you like to meet? When would you like to meet? When would you like to meet? ಯಾವಾಗ ಭೇಟಿ ಆಗಲಿಕ್ಕೆ ಇಷ್ಟ ಇದೆ ನಿಮಗೆ, ಬಯಸ್ತೀರಾ? ವುಡ್ ಲೈಕ್ ಬಯಸು. ಸರಿಯಾದ ಸಮಯಕ್ಕೆ ಹೇಗೆ ಮುಗಿಸ್ತೀವಿ ನಾವು? ನಮಗೇನೋ ಕೊಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ, ನಾವು ಸರಿಯಾದ ಸಮಯಕ್ಕೆ ಹೇಗೆ ಮುಗಿಸ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. So we are doubtful about that. ಸರಿಯಾದ ಸಮಯಕ್ಕೆ ಹೇಗೆ ಮುಗಿಸ್ತೀವಿ ನಾವು ಅದನ್ನು? ಇದನ್ನು ಹೇಗೆ ಹೇಳ್ಬೋದು ಅಂದರೆ how will we finish? So will ಅನ್ನೋದು it's a modal verb. Will ಅನ್ನೋದು it's a modal verb, right? So how will we finish on time? ಸರಿಯಾದ ಸಮಯಕ್ಕೆ. ಆನ್ ಟೈಮ್ ಅಂದರೆ ಸರಿಯಾದ ಸಮಯಕ್ಕೆ. ನಾವು ನಮ್ಮ ಜೊತೆ ಯಾರು ಬರ್ತಾರೆ? ನಮ್ಮ ಜೊತೆ ಯಾರು ಬರ್ತಾರೆ? ನಮ್ಮ ಜೊತೆ ಯಾರು ಬರ್ತಾರೆ? ಅವ್ರು ಬರ್ತಾರಾ, ಇವ್ರು ಬರ್ತಾರಾ? ಯಾರು ಅನ್ನೋದಕ್ಕೇನು? ಯಾ ಹೇಳಿ, ಟ್ರೈ ಮಾಡಿ. Okay, who will come with us? Who will come with us? ನೀನು ಬರ್ತೀಯಾ, ಅವ್ನು ಬರ್ತಾನಾ? So who will come with us? Okay, ಯಾರು ಬರ್ತಾರೆ ನಮ್ಮ ಜೊತೆಗೆ? ಯಾವ ರೆಸ್ಟೋರೆಂಟ್ನ ನಾವು ಆಯ್ಕೆ ಮಾಡಬೇಕು? ಒಂದಷ್ಟು ರೆಸ್ಟೋರೆಂಟ್ ರೆಸ್ಟೋರೆಂಟ್ಗಳಿದ್ದಾವೆ, ಯಾವ ರೆಸ್ಟೋರೆಂಟ್ನ ನಾವು ಆಯ್ಕೆ ಮಾಡ್ಕೋಬೇಕು? ಯಾವ ಅನ್ನೋಕ್ಕೇನು? ಎಸ್, ಇದನ್ನ which restaurant, restaurant ಅಲ್ಲ, restaurant. Which restaurant should we choose? Should ಆದಮೇಲೆ ವಿ ಬಳಸಬೇಕು. We should ಅಂತ ಹೇಳಬಾರ್ದು. We should ಅಂದರೆ ಡೈರೆಕ್ಟಾಗಿ ಸೆಂಟೆನ್ಸ್ ಆಗುತ್ತೆ. We should choose, we should choose, ನಾವು ಆಯ್ಕೆ ಮಾಡಬೇಕು. ಯಾವ ಅಂತ ಬಂದಾಗ should we, which restaurant should we choose? Okay, ಇದು ಯಾರ ಐಡಿಯಾ? Very simple. ಇದು ಯಾರ ಐಡಿಯಾ ಇದು? Whose idea is this? Whose idea is this? ಯಾರ, whose idea, idea is this, ಇದು ಇದು ಯಾರ idea? Okay, will see another sentence. ನಾನು ಯಾರನ್ನ ಕೇಳ್ಬೋದು? ನನಗೆಲ್ಲ ಹೋಗಬೇಕು, ನಾನು ಯಾರನ್ನು ಕೇಳ್ಬೋದು? ಅಲ್ಲಿ ಹೋಗಿ ಯಾರನ್ನು ಕೇಳ್ಬೋದು? ಓಕೆ, ಸೊ ಅದು ಇಲ್ಲೇ ಇದೆ ಅನ್ಸುತ್ತೆ. Whom can I ask? Okay, repeat ಆಗಿದೆ sentence. Okay, whom can I ask? ಈ ಸೆಂಟೆನ್ಸ್ ರಿಪೀಟ್ ಆಗಿದೆ, don't mind, right? Okay, whom can I ask? ನಾನು ಯಾರನ್ನ ಕೇಳ್ಬೋದು? ಓಕೆ, ಸೊ ಈಗ ಇವೆಲ್ಲ ಸಣ್ಣ ಸಣ್ಣ ಕ್ವೆಶನ್ಸ್ ಅಲ್ವಾ, ಚಿಕ್ಕ ಚಿಕ್ಕದಾಗಿದೆ. ಸ್ವಲ್ಪ ದೊಡ್ಡದಾಗಿ ಅದರಲ್ಲಿ ಸ್ವಲ್ಪ ಬೇರೆ ವರ್ಡ್ಸನ್ನು ಹಾಕಿ ನೋಡೋಣ. ಈಗ ಇದು ಇದು ಚಿಕ್ಕದಾಗಿರುತ್ತೆ, ಒಂದು ಸೆಂಟೆನ್ಸ್ ಮಾತ್ರ. ಇದು ಯಾರ ಕೆಲಸ?
ಇದು ಯಾರ ಕೆಲಸ ಇದು? ಹಿಂಗೆ ಮಾಡ್ಬಿಟ್ರಲ್ಲ, who did this? ಇದು ಯಾರ ಕೆಲಸ? Whose job is it? Whose job is it? ಇದು ಯಾರ ಕೆಲಸ? ಅದು ನನ್ನ ಕೆಲಸ ಅಲ್ಲ, ಅದು ಯಾರ ಕೆಲಸ ಗೊತ್ತಿಲ್ಲ ನಮಗೆ. ಓಕೆ, ನಾ ನೆಕ್ಸ್ಟ್ ನೋಡೋಣ. ನನ್ನ ಅಡಿಗೆ ಪ್ರತಿಭೆಯನ್ನು ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೋದು? ನನಗೆ ಅಡಿಗೆ ಟ್ಯಾಲೆಂಟ್ ಇದೆ, ಅಡಿಗೆ ಮಾಡೋ ಟ್ಯಾಲೆಂಟ್ ಇದೆ, ನಾನು ಹೆಂಗೆ ಇಂಪ್ರೂವ್ ಮಾಡ್ಕೋಬೋದು? ಅದನ್ನು ಹೇಗೆ ಕೇಳ್ತೀರಾ? ಓಕೆ, ನಾನೇ ತೋರಿಸ್ತೀನಿ. How can I improve? See, how can I improve ಇದಕ್ಕಿಂತ ಮುಂಚೆನೇ ಬಂತು, ನಾನು ಹೇಳಿದ್ದೀನಿ. How can I improve my cooking skills? How can I improve my cooking skills? Okay, next ನೋಡೋಣ. ಆ ಪ್ರಾಜೆಕ್ಟ್ಗೆ ನಾನು ಏನು ಸಹಾಯ ಮಾಡ್ಬೋದು? ಆ ಪ್ರಾಜೆಕ್ಟ್ಗೆ ನಾನು ಏನು ಸಹಾಯ ಮಾಡ್ಬೋದು? ಆ ಪ್ರಾಜೆಕ್ಟ್ಗೆ, the project ಏನು, ವಾಟ್, ಸಹಾಯ, ಹೆಲ್ಪ್ ಮಾಡಬಹುದು, can dash. Okay, ಇದನ್ನು ನೋಡಿ. What can I do? ನಾನೇನು ಮಾಡಬಹುದು? ಯಾತಕ್ಕೆ? ಟು ಹೆಲ್ಪ್, ಸಹಾಯ ಮಾಡಲು, ವಿತ್ the project. ಆ ಪ್ರಾಜೆಕ್ಟ್ ಸಕ್ಸಸ್ ಆಗಬೇಕು, ಬೇಗ ಮುಗಿಬೇಕು ಅಂತ ಹೇಳಿದ್ರೆ ನಾನು ಹೆಲ್ಪ್ ಮಾ ಏನು ಹೆಲ್ಪ್ ಮಾಡ್ಬೋದು ನಾನು ನಿಮಗೆ? ನೆಕ್ಸ್ಟ್, ಹಣ ಮರುಪಾವತಿಯಾಗಲು ನಾನು ಯಾರೊಂದಿಗೆ ಮಾತನಾಡಬೇಕು? ಅಂದರೆ ಹಣ ರೀಫಂಡ್, ಮರುಪಾವತಿ ಅಂದರೆ ರೀಫಂಡ್ ಆಗಲಿಕ್ಕೆ ನಾನು ಯಾರ ಹತ್ರ ಮಾತಾಡಬೇಕು? ಇದನ್ನು ಹೇಗೆ ಹೇಳ್ತೀರಾ? Who can I contact, who can I talk to, who can I talk to about getting refund? Who can I talk to about getting a refund? Okay, ಹಣ ಮರುಪಾವತಿ ಅಂದರೆ ರೀಫಂಡ್, ಗೆಟಿಂಗ್ ಮರುಪಾವತಿ ಆಗಲು, ಗೆಟಿಂಗ್ ಅ ರೀಫಂಡ್. ಓಕೆ, ಯಾರೊಂದಿಗೆ? ಯಾವ ಅಂಗಡಿಯಿಂದ ನಾನು ಹೊಸ ಫೋನನ್ನು ಖರೀ ಖರೀದಿ ಮಾಡಬಹುದು? ಯಾವ ಅಂಗಡಿಯಿಂದ ನಾನು ನನಗೆ ಹೊಸ ಫೋನ್ ತಗೋಬೇಕು, ಯಾವ ಅಂಗಡಿಯಿಂದ ನಾನು ತಗೋಬೋದು? ಯಾವ ಏನು ಹೇಳಬೇಕು? ವಿಚ್ ಅಂಗಡಿ, ಸ್ಟೋರ್ ಅಥವಾ ಶಾಪ್. ನಾನು ಐ ಹೊಸ ನ್ಯೂ ಫೋನ್ ಖರೀದಿ ಬೈ ಮಾಡಬಹುದು. ಏನು ಹೇಳ್ಬೋದು? Okay, which store can I buy a new phone from? Which store can I buy a new phone from? Okay, very simple ಆಗಿದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಇದನ್ನು ನೀವು ಬಳಸ್ಬೋದು. ಟ್ರಿಪ್ಪಿಗೆ ಯಾರ ಕಾರನ್ನು ನಾವು ಬಳಸಬಹುದು? ಟ್ರಿಪ್ಪಿಗೆ ಯಾರ ಕಾರನ್ನು ನಾವು ಬಳಸಬಹುದು? ಇದನ್ನ whose car whose car can we use for the road trip? Whose car can we use for the road trip? Okay, ನೋಡಿ ಸ್ನೇಹಿತರೆ, ಇದು it's very easy. ನೋಡ್ಲಿಕ್ಕೆ ನಿಮಗೆ ಒಟ್ಟು ಮೂವತ್ತು ಸೆಂಟೆನ್ಸ್ ಇದೆ, ನೋಡ್ಲಿಕ್ಕೆ ನಿಮಗೆ ತುಂಬ ಕಷ್ಟ ಅಂತ ಅನ್ಸ್ಬೋದು. It's very very easy. ನಿಮಗೆ ಕರೆಕ್ಟಾಗಿ ಮಾಡೆಲ್ ವರ್ಬ್ಸ್ ಅನ್ನೋದು ಕರೆಕ್ಟಾಗಿ ಗೊತ್ತಿದ್ರೆ it's very easy. ಈಗ ಏನು ನೀವು ಮಾಡಬೇಕಾಗಿಲ್ಲ. ಹೂ ನೋಡಿ, ಎಲ್ಲ ಹೂ ಆದಮೇಲೆ ಮಾಡಲ್ ವರ್ಬ್ ಬಂದಿದೆ, ವಾಟ್ ಆದಮೇಲೆ ಮಾಡಲ್ ವರ್ಬ್ ಬಂದಿದೆ, ಹೌ ಆದಮೇಲೆ modal verb. So which ಸ್ಟೋ is which ಬಂದಾಗ ವಿಚ್ ಬಂದಾಗ ಮಾತ್ರ ನಾವು ಇದನ್ನ ನೌನ್ನ ಫಸ್ಟ್ಗೆ ಹಾಕೊಳ್ತೀವಿ, ಆಬ್ಜೆಕ್ಟ್ನ ಫಸ್ಟ್ಗೆ ಹಾಕೊಳ್ತೀವಿ. Which store, which can I ಅಂತ ಹೇಳಲ್ಲ ನಾವು. ಹಾಗೆ which and whose ಬಂದಾಗ, ವಿಚ್ ಮತ್ತು ಹೂಸ್ ಬಂದಾಗ ನಾವು ಈ object, this is object, I I ಅನ್ನೋದು ಅಥವಾ ವಿ ಅನ್ನೋದು ಸಬ್ಜೆಕ್ಟ್ ಇಲ್ಲಿ, ಇದು ಆಬ್ಜೆಕ್ಟ್, ಕಾರ್ ಅನ್ನೋದು ಆಬ್ಜೆಕ್ಟ್ ಇದು. ಸೊ ಹೂಸ್ ಮತ್ತು ವಿಚ್ ಬಂದಾಗ ನಾವು ಆಬ್ಜೆಕ್ಟ್ನ ಮಾಡೆಲ್ ವರ್ಬ್ಗಿಂತ ಫಸ್ಟಿಗೆ ಹಾಕೊಳ್ತೀವಿ. ಓಕೆ, ಅದೊಂದು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು ನೀವು. ಮಿಕ್ಕಿದೆಲ್ಲ ನೋಡಿ, do to help, ಇಲ್ಲಿ ಇಂಪ್ರೂವ್, ಇಲ್ಲಿ ಟಾಕ್, ಇಲ್ಲಿ ಬೈ, ಇಲ್ಲಿ ಯೂಸ್. ಸೊ ಮಾಡೆಲ್ ವರ್ಬ್ ಆದಮೇಲೆ ನೀವು ಡೈರೆಕ್ಟಾಗಿ I mean subject ಆದಮೇಲೆ ಡೈರೆಕ್ಟಾಗಿ ವರ್ಬ್ ಬರುತ್ತೆ ಅಲ್ಲಿ. First W H question, W H question word, then modal verb, then subject, then do, which means the the verb of the sentence. Okay, right, it's very very simple unless you know the modal verbs. Modal verbs ನಿಮಗೆ ಚೆನ್ನಾಗಿ ಗೊತ್ತಿದ್ರೆ ಈ ಸೆಂಟೆನ್ಸ್ಗಳು ನಿಮಗೆ ತುಂಬಾ ಈಸಿ ಅಂತ ಅನ್ಸುತ್ತೆ. Okay, so you can take the screenshot. Okay, so ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೂ ಆಗದೇ ಇದ್ರೂ ಒಂದು ಲೈಕನ್ನು ಕೊಟ್ಬಿಡಿ. ವಿಡಿಯೋ ನೋಡಿ ಸುಮ್ಮನೆ ಹೋಗ್ಬಿಡ್ತೀರಾ, ಇಷ್ಟ ಆಗುತ್ತೆ ನಿಮಗೆ, ಆದರೂ ಲೈಕ್ ಮಾಡೋದಿಲ್ಲ, which is very bad. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ನಿಮಗೇನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ಸರ್ ನನಗೆ ಈ ಥರ ಕ್ವೆಶನ್ ಕೇಳಬೇಕು ಕೇಳಲಿಕ್ಕೆ ನಾನು ಕನ್ನಡದಲ್ಲಿ ಈ ಥರ ಕೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಗೆ ಕೇಳೋದು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. I will write it for you. Okay, alright, thank you so much for joining me with this video and I hope you enjoyed this video. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದ್ಬಿಡುತ್ತೆ. Okay, so yeah, thanks again. Keep watching my videos until my next video uploads. Thanks again. Bye.